ಬಂಧುಗಳೇ ನಮಸ್ಕಾರ. ಇವತ್ತು ಬೆಳಗ್ಗೆನೇ ಹೊರಟು ವರ್ಕಿಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ಮಾಡ್ಬೇಕನ್ನಿಸ್ತು. ಫಾರೆಸ್ಟ್ ಒಳಗಡೆ ವರ್ಕ್ ಮಾಡೋಕೆ ಹೋಗ್ತಾ ಇದ್ದೀವಿ, ಆ ವಿಚಾರವಾಗಿ. ಬಂಧುಗಳೇ ನಮಸ್ಕಾರ. ಇವತ್ತು ಚನ್ನಗಿರಿ ವಿಭಾಗ ಉಬ್ರಾಣಿ ಅರಣ್ಯ ಪ್ರದೇಶದಲ್ಲಿ ಇದ್ದೀವಿ. ಎಂಟ್ರಿ ಇಲ್ಲಿ ನೋಡ್ತಾ ಇರ್ಬೋದು, ಕಾಡಾನೆಗಳ ಸಂಚಾರವಿದೆ. ಇದು ಎಪಿಸೋಡ್ 3. ನಾನು ಉಬ್ರಾಣಿ ಅರಣ್ಯ ಪ್ರದೇಶದಲ್ಲಿ ವಿಡಿಯೋ ಮಾಡ್ತಾ ಇರೋದು. ಯಾರ್ಯಾರು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತು ನಾನು ಈಗಾಗಲೇ 2 ವಿಡಿಯೋ ಮಾಡಿದ್ದೀನಿ, ಇವತ್ತು ಮೂರನೇ ವಿಡಿಯೋ. ನಾನು ಒಳಗಡೆ ಒಂದು ಫಾರೆಸ್ಟ್, ಇಲ್ಲಿಂದ 15 ಕಿಲೋಮೀಟರ್ ಅಂತ ಫಾರೆಸ್ಟು, ತುಂಬ ಆನೆಗಳ ಸಂಚಾರ ಇದೆ ಅಂತ ಹಾಕಿದ್ದಾರೆ. ಅಂದರೆ ನನಗೆ ಯಾವತ್ತೂ ಕಾಣಿಸಿಲ್ಲ, ಬಟ್ ಇವತ್ತೇನಾದರೂ ಕಾಣಿಸ್ಕೊಂತ ನೋಡ್ತೀನಿ. ಮಳೆ ಬೇರೆ ಸಿಕ್ಕಾಪಟ್ಟೆ ಬರ್ತಾ ಇದೆ, ಅಡ್ವೆಂಚರ್ ಸಕ್ಕದಾಗಿದೆ. ಆ್ಯಂಡ್ ವಿಡಿಯೋ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಶಿವಮೊಗ್ಗ ವೃತ್ತ ಅರಣ್ಯ ಇಲಾಖೆ ವಿಭಾಗ, ಭದ್ರಾವತಿ ವಿಭಾಗ, ಚನ್ನಗಿರಿ ಅರಣ್ಯ ಪ್ರದೇಶ, ಕಾಡಾನೆಗಳ ಸಂಚಾರ ಇದೆ. ವಾಹನಗಳನ್ನು ನಿಧಾನವಾಗಿ ಚಲಾಯಿಸಿ. ಪ್ರಕೃತಿಗೆ ಯಾರು ಮನಸ್ಸು ಸೋಲ್ದಿರೋರು ಯಾರೂ ಇಲ್ಲ. ಎಷ್ಟೇ ದುಡ್ಡು ಮಾಡಿದ್ರು, ಎಷ್ಟೇ ಕಾಸು ಮಾಡಿದ್ರು ಪ್ರಕೃತಿ ಮುಂದೆ ಏನೂ ಇಲ್ಲ. ಯಾಕೆಂದರೆ ಎಲ್ಲ ನಾವು ಸಿಟೀಲಿ ಬದುಕ್ತಾ ಇರೋದ್ರಿಂದ ಎಲ್ಲ ನಾವು ಮರ ಗಿಡಗಳನ್ನೆಲ್ಲ ಕಡಿದು ಅಲ್ಲಿನ ಇದೆಲ್ಲ ಫುಲ್ಲು ಕ್ಲೀನ್ ಮಾಡಿ ಸೈಟ್ ಮಾಡಿ ಮನೆ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಬಟ್ ಈ ಕಡೆ ಎಲ್ಲ ಬಂದಾಗ ನಿಮ್ಗೆ ನೋಡಿದ್ರೆ ಖುಷಿ ಆಗತ್ತೆ. ಯಾಕೆಂದರೆ ಇದೆಲ್ಲ ಉಳಿಸ್ಕೊಂಡಿರೋಂಥ ಜಾಗ ಇದೆಲ್ಲ. ಫುಲ್ ಪ್ರಾಣಿ ಪಕ್ಷಿಗಳು ಅಥವಾ ಎಲ್ಲ ಪ್ರಾಣಿಗಳಿಗೆ ಒಂದು ದೊಡ್ಡ ಜಾಗ ಅಂತಲೇ ಹೇಳ್ಬೋದು. ಏನಾಗತ್ತೆ ನೋಡಿ, ನಮ್ಮ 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 ಮೇಸ್ತ್ರಿ ಕೆಲಸ ಮಾಡೋಂಥ. ಸೊ ಹಂಗಾಗಿ ಇಲ್ಲೆಲ್ಲ ಟೀಕು ಕೂಡ ತುಂಬ ಸಕ್ಕತ್ತಾಗಿದೆ. ನಾವು ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ರೆಡಿಯಾಗಿ ಗಾಡಿ ವಾಶ್ ಮಾಡಿಕೊಂಡು, ಗಾಡಿ ಪೂಜೆ ಮಾಡಿಕೊಂಡು ವರ್ಕ್ ಮಾಡೋಕೆ ಹೋಗಿ ನಿಂತರೆ, ನಾವು ಉಬ್ರಾಣಿ ಫಾರೆಸ್ಟಲ್ಲಿ ವರ್ಕ್ ಮಾಡ್ತಾ ಇರೋದು. ಅಲ್ಲಿ ಒಂದು ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ರೆಡಿಮೇಡ್ ಕಾಂಪೌಂಡು ಇನ್ಸ್ಟಾಲ್ ಮಾಡಲಿಕ್ಕೆ ನಾವು ಅಲ್ಲಿ ಇನ್ಸ್ಟಾಲ್ ಮಾಡಲಿಕ್ಕೆ ಹೋಗ್ತಾ ಇರೋದು. ಸೊ ನನ್ನ ಒಂದು ವೀಡಿಯೋ, ನಾನು ಹಳೆಯ ಒಂದು 2 ವೀಡಿಯೋ ಮಾಡಿದ್ದೀನಿ. ಸೊ ಈ ಒಂದು ವೀಡಿಯೋ ಇದು ಮೂರನೇ ವೀಡಿಯೋ. ಸೊ ಜರ್ನಿಲಿ ಹೆಂಗೆ ಅಂದರೆ, ನಾನು ಜರ್ನಿ ಮಾಡ್ತಾ, ಯಾಕಂದರೆ ಡ್ರೈವ್ ಮಾಡ್ತಾನೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಲ್ಲಿ ಸೆಂಟ್ರಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಮಾತಾಡಿರೋದು ವೀಡಿಯೋ ಇದೆ. ಆನೆಗಳ ಸಂಚಾರ ತುಂಬ ಇದೆ. ಆಮೇಲೆ ಹೆಚ್ಚು ಕಡಿಮೆ ಜಾಸ್ತಿ ಆನೆಗಳ ಕಾಟನೇ ಜಾಸ್ತಿ ಇಲ್ಲಿ. ಹೆಚ್ಚಾಗಿ ಏನು ಜಾಸ್ತಿ ಪ್ರಾಣಿಗಳೇನು ನೋಡೋದಕ್ಕೆ ಏನು ಸಿಗೋದಿಲ್ಲ ನಿಮಗೆ. ಅಡ್ವೆಂಚರ್ ಮಾತ್ರ ಯೂನಿಕ್ಕಾಗಿ ಅಲ್ಟಿಮೇಟಾಗಿ ಕಾಣುತ್ತೆ ನಿಮಗೆ. ಫುಲ್ಲು ಮಳೆ ಬಂದಿರೋದ್ರಿಂದ ಮರ ಗಿಡ ನೀವು ಯಾವ ಕಡೆ ತಿರುಗಿ ನೋಡಿದ್ರು ಕೂಡ ಫುಲ್ ಗ್ರೀನಿಶ್ ಆಗಿ ಕಾಣ್ತಾ ಇರೋದು ಎಲ್ಲ ಕಡೆಯೂ. ಆಮೇಲೆ ರೋಡ್ ಹೇಗಿದೆ ಅಂದರೆ, ರೋಡ್ ಮಾತ್ರ ತುಂಬ ಚೆನ್ನಾಗಿದೆ. ಯಾಕೆಂದರೆ ಎಲ್ಲೂ ಕೂಡ ನಿಮಗೆ ರೋಡ್ ಕೆಟ್ಟಿರೋದಾಗಲಿ ತಗ್ಗು ದಿನ್ನೆ ಈ ಥರ ಯಾವುದು ರೋಡ್ ಸಿಗೋದಿಲ್ಲ. ಕಂಪ್ಲೀಟಾಗಿ ನಿಮಗೆ ರೋಡ್ ಸಿಗುತ್ತೆ. ಆಮೇಲೆ ಹೆಚ್ಚು ಕಡಿಮೆ ಈ ಫಾರೆಸ್ಟ್ ಹೋಗ್ತಾ ಹೋಗ್ತಾ ನಿಮಗೆ ಫುಲ್ ಫಾರೆಸ್ಟೇ ಸಿಗೋದು. ಯಾಕೆಂದರೆ ಇಲ್ಲಿ ಉಬ್ರಾಣಿ ಮುಗಿದ ತಕ್ಷಣ ಮತ್ತೆ ನೆಕ್ಸ್ಟು ಭದ್ರಾವತಿ ನಿಯರ್ 10 ಕಿಲೋಮೀಟ್ರ್ ಆಗುತ್ತೆ. ಅಲ್ಲೂ ಕೂಡ ಒಂದು ಯೂನಿಕ್ಕಾಗಿ ನೀವು ಫಾರೆಸ್ಟ್ ನೋಡ್ಬೋದು. ಅಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫಾರೆಸ್ಟ್ ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು.
ओनली हाथी है
ಇಲ್ಲಿ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ನೀವು ಬೆಂಗಳೂರು ಅಥವಾ ಬೇರೆ ಕಡೆಯಿಂದ ಇನ್ನೂ ಹಲವಾರು ಕಡೆ ಟ್ರಿಪ್ಗಳು ಬೈಕ್ ರೈಡ್ ಆಗಿರ್ಬೋದು, ಇನ್ನು ಹಲವಾರು ಕಡೆ ಹೋಗ್ತೀರಿ.
ओनली हाथी है इधर। खाली ओनली हाथी है ना? चीता और पीकॉक.
ಇಲ್ಲಿ ಒಂದ್ಸಲಿ ಬಂದರೆ ನಿಮಗೆ ಈ ಒಂದು ಅಡ್ವೆಂಚರ್ ನೋಡೋಕ್ಕೆ ಸಿಗುತ್ತೆ.
टाइगर नहीं.
ಫಾರೆಸ್ಟ್ ಕೂಡ ವ್ಯೂ ಮಾಡ್ದಂಗೆ ಆಗುತ್ತೆ. ಥರ್ಡ್ ಒನ್ನು, ಇಲ್ಲಿ ಒಂದು ಟೆಂಪಲ್ ಇದೆ, ಆಂಜನೇಯ ಸ್ವಾಮಿ ಟೆಂಪಲು, ಯುನೀಕಾಗಿ ಅದು ಕೂಡ ತುಂಬ ಚೆನ್ನಾಗಿದೆ. ಇನ್ನೊಂದೇನು ಅಂದರೆ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈ ಒಂದು ವಿಗ್ರಹ ನೋಡೋಕ್ಕೆ ಸಿಗೋದು. ನಾನು ಈ ಥರ ಒಂದು ವಿಗ್ರಹ ಫಸ್ಟ್ ನೋಡಿದೆ, ಯಾಕಂದರೆ ತುಂಬ ದೊಡ್ಡ ವಿಗ್ರಹ ಇದು. ಅದಾದಮೇಲೆ ಇಲ್ಲೊಂದು ಪವಾಡ ಕೂಡ ನಡೆದೇ ನಡೆಯುತ್ತೆ. ಆಮೇಲೆ ಜೊತೆಗೇನು ಅಂದರೆ, ನಿಮಗೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಕೂಡ ಪ್ರಸಾದ ಇಲ್ಲಿ ಅವೈಲಬಲ್ ಇರುತ್ತೆ. ಯಾಕಂದರೆ ಎಷ್ಟೇ ಜನ ಬಂದರೂ ಕೂಡ ಪ್ರಸಾದ ಸಿಗುತ್ತೆ, ತೊಂದರೆ ಇಲ್ಲ. ಬಟ್ ಇನ್ನೊಂದು ಏನು ಅಂದರೆ, ನಾನು ಇವತ್ತು ಹೋದ ತಕ್ಷಣ, ಇವತ್ತು ಶನಿವಾರ, ನನಗೂ ಕೂಡ ದರ್ಶನ ಚೆನ್ನಾಗಾಯಿತು ಬೆಳಗ್ಗೆನೆ. ಆ್ಯಂಡ್ ಅದಾದಮೇಲೆ ಪ್ರಸಾದ ಕೂಡ ನಾವು ತೊಗೊಂಡು, ಅಲ್ಲಿಂದ ನಮ್ಮ ಹುಡುಗರೆಲ್ಲ ಪ್ರಸಾದ ತೊಗೊಂಡು ಅಲ್ಲಿ ಅವರು ಕೂಡ ಊಟ ಮಾಡಿಕೊಂಡು, ಜೊತೆಗೆ ಇನ್ನೊಂದು ಏನು ಅಂದರೆ, ನಾವು ಕೈಲಾದಷ್ಟು ಕೆಲವೊಂದು ಉಂಡಿ ಇರುತ್ತೆ, ಕೈಲಾದಷ್ಟು ನಾವು ಸೇವೆ ಮಾಡ್ಬೋದು. ನಿಮಗೆ ಇಷ್ಟ ಆದರೆ ನೀವು ಸೇವೆ ಮಾಡ್ಬೋದು, ಅಥವಾ ನಿಮ್ಮ ಹತ್ರ ಇಲ್ಲ ಅಂದರೆ ಏನು ತೊಂದರೆ ಇಲ್ಲ, ಹಾಕಬೇಕು ಅಂತೇನಿಲ್ಲ. ಅದಾದಮೇಲೆ ಕೊನೆಗೆ ಒಂದು ಲೈನ್ ಓದಿದೆ ನಾನು, ಮನುಷ್ಯ ಎಷ್ಟೇ ಎತ್ತರಕ್ಕೆ ಏರಿದರೂ ಅನ್ನಪೂರ್ಣೇಶ್ವರಿ ಮುಂದೆ ಬಾಗಲೇಬೇಕು, ಅನ್ನದ ಬೆಲೆ ಅರಿದವನು ತಟ್ಟೆಯಲ್ಲಿನ ಅನ್ನ ಬಿಡುವುದಿಲ್ಲ ಅಂತ ಹಾಕಿದ್ದಾರೆ. ಆಮೇಲೆ ಉದ್ಧವ ಆಂಜನೇಯ ಸ್ವಾಮಿ ಅಂತ, ಇದು ಕೂಡ ತುಂಬ ಚೆನ್ನಾಗಿದೆ ಯೂನಿಕ್ಕಾಗಿ. ಸೊ ಇದಾದ ನಂತರ ನಮ್ಮ ವರ್ಕು ಇನ್ನೇನು ಸ್ಟಾರ್ಟ್ ಮಾಡೋಕ್ಕೆ ನಾವು ಹೋಗ್ತಾಯಿದ್ದೀವಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. ಆ್ಯಂಡ್ ಎಲ್ರಿಗೂ ನಮಸ್ಕಾರ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.